Hi friends, welcome back to Sakshi Kitchens and Vlogs. Good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇದು ನಾಲ್ಕನೇ ಆಷಾಡ ಶುಕ್ರವಾರ ಆಗಿದೆ. ಹಾಗಾಗಿ ಇವತ್ತೂ ಸಹ ಬೇಗನೆ ಎದ್ಬಿಟ್ಟು ಪೂಜೆನ ಮುಗಿಸ್ಕೊಂಡಿದ್ದೀನಿ. ಹಾಗೆ ಇನ್ನು ಇದು ಕಡೆ ಶುಕ್ರವಾರ, ಹಾಗಾಗಿ ಇವತ್ತೊಂದು ಸ್ವಲ್ಪ ಹಬ್ಬದ ಅಡುಗೆ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಬ್ಬದ ಯಾವ ಥರ ಅಡುಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲಿನೂ ಸಹ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಇವತ್ತು ಬೆಳಗ್ಗೆ ಬೆಳಗ್ಗೆ ಬೇಗನೆ ಎದ್ದಿದ್ದೀನಿ ನಾನು. ನಮ್ಮ ಮನೆ ಹತ್ರ ಗಿಡಗಳೆಲ್ಲ ಇದ್ದಾವೆ. ಕೋಗಿಲೆಗಳು ನೋಡಿ ಯಾವ ಥರ ಕೂಗ್ತಾ ಇದೆ, ನಿಮಗೂ ಸಹ ಸೌಂಡ್ ಕೇಳ್ತಾ ಇದೆ ಅನ್ಕೋತೀನಿ. ನಾನು ಮಾತಾಡೋದು ಸಹ ಕೇಳ್ತಾ ಇದೆಯೋ ಅಲ್ಲಿ ಗೊತ್ತಿಲ್ಲ. ನಮ್ಮ ಮನೆ ಹತ್ರ ಒಂದು ಎರಡು ಮೂರು ಗಿಡಗಳಿದ್ದಾವೆ. ಆ ಗಿಡದಲ್ಲಿ ಗೂಡನ್ನ ಮಾಡ್ಕೊಂಡ್ಬಿಟ್ಟಿದ್ದಾವೆ ನವಿಲುಗಳು. ಬೆಳಗ್ಗೆ ಆದರೆ ಸಾಕು ಈ ಥರ ಅದ್ರದ್ದು ಇಂಪಾದಂತಹ ಧ್ವನಿಗಳೆಲ್ಲ ಕೇಳಿಸ್ಕೋಬೋದು ನಾವು. ನಿಮಗೂ ಸಹ ಕೇಳ್ತಾ ಇರ್ಬೋದು ಅಂತ ಅನ್ಕೊಂತೀನಿ. ಕೇಳ್ತಾ ಇದೆ ಅಲ್ವಾ? ಚೆನ್ನಾಗಿ ಅನ್ಸುತ್ತೆ ಅಲ್ವಾ ಕೇಳೋದಕ್ಕೆ? ಬೆಳಗ್ಗೆ ಬೆಳಗ್ಗೆನೆ ಈ ಕೋಗಿಲೆದೆಲ್ಲ ಸೌಂಡ್ ಕೇಳೋದಕ್ಕೆ ತುಂಬ ಖುಷಿ ಆಗುತ್ತೆ ಈ ಥರ ಸೌಂಡ್ ಕೇಳೋದಕ್ಕೆ ನನಗಂತೂ. ಇನ್ನು ಇವತ್ತಿನ ಪೂಜೆ ಯಾವ ಥರ ಆಗಿದೆ ಅಂತ ನೋಡ್ಕೊಂಬಂದ್ಬಿಡಿ. ಸಿಂಪಲಾಗಿ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಹಾಗಾಗಿ.
ಇನ್ನು ಇವತ್ತಿನ ಪೂಜೆನೆಲ್ಲ ಮುಗಿಸಿದೆ. ಹಾಗೆ ಇವತ್ತು ಆಷಾಢ ನಾಲ್ಕನೇ ಶುಕ್ರವಾರ, ಹಾಗೆ ಕಡೆ ಶುಕ್ರವಾರ ಆಗಿತ್ತಲ್ವ, ಹಾಗಾಗಿ ಒಂದು ಸ್ವಲ್ಪ ಬೇಗನೆ ಪೂಜೆನ ಮುಗಿಸ್ಕೊಂಡಿದ್ದೀನಿ. ಬೆಳಗ್ಗೆ ಮೂರುವರೆ ಎದ್ದಿರೋದ್ರಿಂದ ಇವತ್ತು ಐದು ಇಪ್ಪತ್ತನ್ನೋಷ್ಟರಲ್ಲಿ ಪೂಜೆನೆಲ್ಲ ಮುಗ್ದಿತ್ತು. ಬ್ರಾಹ್ಮಿ ಮುಹೂರ್ತಕ್ಕೆ ಕರೆಕ್ಟಾಗಿ ಪೂಜೆನ ಮುಗಿಸ್ಕೊಂಡೆ. ಇನ್ನು ಪೂಜೆ ಎಲ್ಲ ಆಗಿತ್ತಲ್ವ, ಹಾಗೆ ನಾನು ಸ್ವಲ್ಪ ಫ್ರೆಶ್ ಅಪ್ ಆಗೋಣ ಅಂತ ಹೇಳ್ಬಿಟ್ಟು, ಫ್ರೆಶ್ ಅಪ್ ಅಂದರೆ ಸ್ನಾನನಷ್ಟೇ ಮಾಡಿರ್ತೀನಿ ನಾನು, ಆದರೆ ಮುಖಕ್ಕೆ ಯಾವುದೇ ಥರದ ಪೌಡರ್ ಆಯಿತು ಕ್ರೀಮ್ ಏನು ಹಾಕಿರೋದಿಲ್ಲ. ಯಾಕಂದರೆ ಅದೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ನಾನ ಮಾಡಿದ ತಕ್ಷಣ ಹಣೆಗೆ ಒಂದು ಬೊಟ್ಟಿಕೊಂಡು ಪೂಜೆಗೆ ಮಾಡ್ಕೊತಾ ಇರ್ತೀನಿ. ಹಾಗಾಗಿ ನಾ ಪೂಜೆನೆಲ್ಲ ಆಗಿತ್ತಲ್ವ ಅಂತ ಹೇಳ್ಬಿಟ್ಟು ನಾನು ಸಹ ಒಂದು ಸ್ವಲ್ಪ ರೆಡಿಯಾಗಿದ್ದೀನಿ. ನಾನೇನಂದರೆ ಹೌಸ್ ವೈಫ್ ಅಲ್ವಾ, ಮನೇಲಿರ್ತೀನಿ. ಮನೇಲಿರುವಾಗ ಅಯ್ಯೋ ಏನು ರೆಡಿ ಆಗೋದು ಬಿಡು ಅಂತ ಒಂದು ಸ್ವಲ್ಪ ಲೇಜಿತನ ಮಾಡ್ತಾಯಿರ್ತೀನಿ. ಹಾಗಾಗಿ ಇವತ್ತು ಹೇಗಿದ್ರು ಬೇಗನೆ ಕೆಲಸನೂ ಸಹ ಆಗಿತ್ತಲ್ವ, ರೆಡಿ ಆಗೋಣ ಅಂತ ರೆಡಿ ಆಗಿದ್ದೀನಿ ಅಷ್ಟೇ. ಯಾರೆಲ್ಲ ನಂತರ ಇದ್ದೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಈ ಹೌಸ್ ವೈಫ್ಗಳ ಥಿಂಕಿಂಗ್ ಏನಂದರೆ, ಅಯ್ಯೋ ನಾವೆಲ್ಲಿಗೆ ಹೋಗಬೇಕಾಗಿದೆ, ನಮ್ಮನ್ನು ಯಾರು ನೋಡಬೇಕಾಗಿದೆ, ಅಯ್ಯೋ ಮನೇಲೇ ಇರ್ತೀವಲ್ವಾ, ನೈಟ್ ಡ್ರೆಸ್ ಹಾಕೊಳ್ಳೋಣ ಬಿಡು ಅಥವಾ ನೈಟಿ ಹಾಕೊಳ್ಳೋಣ ಬಿಡು, ನಾವೇನಾದರೂ ಹೊರಗಡೆ ಹೋಗಬೇಕಾಗಿದೆ, ಎಲ್ಲೂ ಹೋಗಲ್ವಲ್ಲ, ಮನೇಲೇ ಇರ್ತೀವಿ, ಮನೇಲಿರೋದಕ್ಕೆ ರೆಡಿ ಆಗಿಬಿಟ್ಟು ಏನೋ ಕೂತ್ಕೊಳ್ಳೋಣ ಅನ್ನೋದೊಂದು ತಲೆಯಲ್ಲಿ ಯೋಚನೆ ಬಂದುಬಿಟ್ಟಿರುತ್ತಲ್ವ. ಹಾಗಾಗಿ ಅಷ್ಟಾಗಿ ಯಾರು ಹೌಸ್ ವೈಫು ಮನೇಲಿರುವಾಗ ರೆಡಿ ಆಗೋದಕ್ಕೆ ಅಷ್ಟಾಗಿ ಇಷ್ಟಪಡೋದಿಲ್ಲ. ರೆಡಿ ಆಗಬೇಕು ಅಂದರೆ ಮನೇಲಿ ಏನಾದರೂ ಒಂದು ಫಂಕ್ಷನ್ ಇರಬೇಕು, ಇಲ್ಲ ನಾವೆಲ್ಲಾದರೂ ಹೊರಗಡೆ ಫಂಕ್ಷನ್ ಹೋಗಬೇಕು ಅಂಥ ಟೈಮಲ್ಲಿ ಮಾತ್ರ ರೆಡಿ ಆಗ್ತಾ ಇರ್ತೀವಿ. ಅದು ಬಿಟ್ಟರೆ ಮನೇಲಿರುವಂತಹ ಟೈಮಲ್ಲಿ ಸುಮ್ಮ ಸುಮ್ಮನೆ ರೆಡಿಯಾಗಿ ಅಂತೂ ಕೂತ್ಕೊಳ್ಳುವಂತಹ ಸೀನೇ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಾನು ಮಾತ್ರ ಹಾಗೆ ಹಾಗೇನೇ ಮಾಡೋದು. ನೀವು ಸಹ ಈ ಥರ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನು ಅಡುಗೆ ಮನೆಗೆ ಬಂದು ಅಡುಗೆನೂ ಸಹ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ವೀಳ್ಯದೆಲೆ ರಸಮ್ನ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿತ್ತು ಅಂದರೆ ವೀಳ್ಯದೆಲೆ ರಸಮ್ಮು. ಯಾರಿಗೆಲ್ಲ ವೀಳ್ಯದೆಲೆ ರಸಮ್ ಇಷ್ಟ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಇನ್ ಕೇಸ್ ಈ ರೆಸಿಪಿ ಏನಾದರೂ ಬೇಕಾದರೆ ಅದನ್ನು ಸಹ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ.
ನಾವು ದೇವರಿಗೆ ಪೂಜೆಗೆ ಅಂತ ಇಟ್ಟಿರ್ತೀವಲ್ವ, ಅದನ್ನು ಬಿಸಾಡೋ ಬದಲು ಈ ಥರ ಅಡುಗೆನ ಮಾಡಿಕೊಂಡು ತಿನ್ಬೋದು. ಹಾಗಾಗಿ ಇವತ್ತು ನಾನು ಸಹ ರಸಮ್ನ ಮಾಡೋಣ ಅಂತ ಹೇಳಿ ನಿನ್ನೆನೇ ಎಲೆನ ತೆಗೆದಿಟ್ಬಿಟ್ಟಿದ್ದೆ. ನಾನು ಸಾಮಾನ್ಯವಾಗಿ ಏನು ಮಾಡ್ತೀನಿ ಅಂದರೆ ಎಲೆನ ಯಾರಾದರೂ ಅಡಿಕೆ ಎಲೆ ಹಾಕ್ಕೊತಾರೆ ನೋಡಿ, ಅವ್ರಿಗೆ ಕೊಟ್ಬಿಟ್ಟಿರ್ತೀನಿ. ಇಲ್ಲ ಅಂದರೆ ಹಸು ಕೊಟ್ಟು ಬಂದುಬಿಟ್ಟಿರ್ತೀನಿ. ಅದು ಬಿಟ್ಟರೆ ಏನೂ ಮಾಡ್ತಿರ್ಲಿಲ್ಲ. ಇವತ್ತು ನೋಡೋಣ ರಸಮ್ ಮಾಡೋಣ ಅಂತ ಹೇಳ್ಬಿಟ್ಟು ರಸಮ್ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಈ ರಸಮ್ ಮಾಡೋದು ಸಹ ತುಂಬಾ ಸುಲಭ. ನಾನು ಆವಾಗಲೇ ತೋರಿಸಿರುವಂತಹ ಪದಾರ್ಥಗಳನ್ನ ಫಸ್ಟ್ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡು ಅದಾದ ನಂತರ ನಾವು ನಾರ್ಮಲಾಗಿ ರಸಮ್ಗೆ ಯಾವ ಥರ ಒಗ್ಗರಣೆ ಕೊಟ್ಕೊತೀವಿ ನೋಡಿ, ಆ ಥರ ಕೊಡಬೇಕಾಗತ್ತೆ. ನಿಮ್ಗೇನಾದರೂ ಇನ್ ಡೀಟೇಲಾಗಿ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಖಂಡಿತವಾಗ್ಲೂ ಆ ರಸಮ್ ರೆಸಿಪಿನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಇನ್ನು ರಸಮ್ ಮಾಡಿದ್ದಾಯ್ತಲ್ವ, ಹಾಗೆ ರಸಮ್ಗೆ ವೈಟ್ ರೈಸು ಸಹ ಮಾಡಿಬಿಟ್ಟಿದ್ದೆ. ಹಾಗೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಚಿತ್ರಾನ್ನ ಮಾಡೋಣ ಅಂತ ಹೇಳಿ ಚಿತ್ರಾನ್ನಕ್ಕೂ ಸಹ ರೆಡಿ ಮಾಡ್ಕೊತಿದ್ದೀನಿ. ಇವತ್ತು ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಯಾಕಂದರೆ ಮನೇಲಿ ಕ್ಯಾಪ್ಸಿಕಮ್ ಇತ್ತು. ಕ್ಯಾಪ್ಸಿಕಮ್ನ ಹಾಕ್ಬಿಟ್ಟು ಚಿತ್ರಾನ್ನ ಮಾಡ್ಕೊತಿದ್ದೀನಿ. ನಮ್ಮ ಮನೇಲಿ ಚಿತ್ರಾನ್ನ ಅಂದರೆ ತುಂಬಾ ಇಷ್ಟಪಡ್ತಾರೆ ಎಲ್ರಿಗೂ. ಹಾಗಾಗಿ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡು ಚಿತ್ರಾನ್ನ ಮಾಡಿದ್ದೀನಿ. ನಮ್ಮ ಮನೇಲಿ ಇವತ್ತು ಎಲ್ರಿಗೂ ಇಷ್ಟವಾಗಿರುವಂತಹ ಅಡುಗೆಗಳನ್ನೇ ಮಾಡಿದ್ದೀನಿ ಅಂತ ಹೇಳ್ಬೋದು. ರಸಮು ಸಹ ಎಲ್ರಿಗೂ ಇಷ್ಟ ಆಗುತ್ತೆ, ಹಾಗೆ ಚಿತ್ರಾನ್ನನೂ ಸಹ ಎಲ್ರಿಗೂ ಇಷ್ಟ ಆಗುತ್ತೆ. ಪಾಯಸನೂ ಸಹ ಮಾಡಿದ್ದೀನಿ ಇವತ್ತು, ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ಇವತ್ತು ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಅಡುಗೆನೇ ಮಾಡೋಣ ಅಂತ ಹೇಳ್ಬಿಟ್ಟು ನಿನ್ನೆ ನೈಟೇ ನಾನೆಲ್ಲ ಪ್ಲ್ಯಾನ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಈ ಥರ ಏನಾದ್ರು ವಿಶೇಷವಾಗಿರುವಂತಹ ಟೈಮಲ್ಲಿ, ವಿಶೇಷವಾಗಿ ಏನಾದ್ರು ತಿನ್ನಬೇಕು ಅಂತ ಟೈಮಲ್ಲಿ ನಾನು ಹಿಂದಿನ ದಿನವೇ ಎಲ್ಲ ಪ್ರಿಪೇರಾಗಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಅಂದರೆ ಆ ರೆಸಿಪಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡಿ ಅದನ್ನೆಲ್ಲ ತೊಗೊಂಡು ಬರೋದಾಯಿತು, ಏನಾದರೂ ಕಟ್ ಮಾಡಿ ಇಟ್ಕೊಳ್ಳೋದಾಗಿದ್ರೆ ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊಳ್ಳೋದಾಯಿತು, ಅದನ್ನೆಲ್ಲ ನಾನು ಹಿಂದಿನ ದಿನವೇ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಮಾರನೇ ದಿನಕ್ಕೆ ಫಟಾಫಟ್ ಅಂತ ಬೇಗ ಬೇಗನೆ ಅಡುಗೆಗಳನ್ನೆಲ್ಲ ಮುಗಿಸ್ಕೊಂಡ್ಬಿಡ್ಬೋದು. ನನಗೇನೆಂದರೆ ನಾನು ಮಾಡುವಂತಹ ಅಡುಗೆನ ತಿಂದ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅವ್ರು ಖುಷಿ ಖುಷಿಯಾಗಿ ಹೇಳ್ತಾರೆ ನೋಡಿ, ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಇನ್ನು ಇವತ್ತು ಕಡಲೆಬೇಳೆ ವಡೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಕಡಲೆಬೇಳೆ ವಡೆ ರೆಸಿಪಿನ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ನೀವು ಅನ್ಕೋಬೋದು, ಅಯ್ಯೋ ಕಡಲೆಬೇಳೆ ವಡೆನ ಎಲ್ಲರೂ ಮಾಡ್ತಾರಲ್ವ ಅಂತ ಹೇಳ್ಬಿಟ್ಟು. ಒಬ್ಬೊಬ್ರ ಕೈ ರುಚಿ ಒಂದೊಂದು ಥರ ಇರುತ್ತಲ್ವ, ಹಾಗಾಗಿ ನಮ್ಮನೇಲಿ ಇವತ್ತು ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಇನ್ನು ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ನೆನೆಸಿಟ್ಕೊಂಡಿರುವಂತಹ ಕಡಲೆಬೇಳೆನ ಹಾಕ್ಕೊತಿದ್ದೀನಿ. ನಾನು ನಿನ್ನೆ ನೈಟೇ ನೆನೆಸಿಟ್ಬಿಟ್ಟಿದ್ದೆ. ನೀವೇನಾದರೂ ಒಂದು ಎರಡು ಅವರ್ ಮೂರು ಅವರ್ ನೆನೆಸಿದ್ರು ಸಾಕಾಗುತ್ತೆ. ಇನ್ನು ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ, ಹಾಗೆ ನೆನೆಸಿಟ್ಕೊಂಡಿರುವಂತಹ ಒಣಮೆಣ್ಸಿನ್ಕಾಯಿನ ಹಾಕ್ಕೊತಿದ್ದೀನಿ. ನೀವು ಒಣಮೆಣ್ಸಿನ್ಕಾಯಿ ಬೇಡ ಅಂದರೆ ಹಸಿಮೆಣ್ಸಿನ್ಕಾಯಿನೂ ಸಹ ಹಾಕೋಬೋದು. ಹಾಗೆ ಅದ್ರ ಜೊತೆಗೆ ಒಂದು ಇಂಚಾಗುವಷ್ಟು ಶುಂಠಿ, ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ. ನಾನಿವತ್ತು ಮಸಾಲೆ ವಡೆ ಮಾಡ್ತಿರೋದ್ರಿಂದ ಇದೊಂದು ಒಂದು ಸ್ವಲ್ಪ ಚಕ್ಕೆ ಹಾಗೆ ಲವಂಗನ ಸೇರಿಸ್ಕೊತಿದ್ದೀನಿ. ಖಾರಕ್ಕೆ ನಾನಿಲ್ಲಿ ಒಂದು ಹತ್ತು ಕಾಳು ಮೆಣಸನ್ನು ಸೇರಿಸ್ಕೊತಿದ್ದೀನಿ. ಚಕ್ಕೆ ಲವಂಗ ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬಿಡಿ, ಅದೇ ಫ್ಲೇವರ್ ಆಗಿಬಿಡುತ್ತೆ. ಹಾಗಾಗಿ ಇನ್ನು ಇದನ್ನು ನೀರು ಹಾಕ್ತೀನಿ, ನುಣ್ಣಗೆ ರುಬ್ಕೊಂಡು ತೊಗೊಂಬರ್ಬೇಕಾಗುತ್ತೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ನಾನು ಯಾವ ಥರ ರುಬ್ಬಿದ್ದೀನಿ ಅಂತ. ಇನ್ನು ಹಾಗೆ ಇದನ್ನು ಒಂದು ಮಿಕ್ಸಿಂಗ್ ಬೌಲಿಗೂ ಸಹ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋಬೇಕಾಗುತ್ತೆ. ಇಲ್ಲಿ ಉಪ್ಪು ಹಾಕೋದು ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಇನ್ನು ಅದಾದ ನಂತರ ಕಟ್ ಮಾಡಿ ಇಟ್ಕೊಂಡಿರುವಂತಹ ಸಬ್ಬಸಿಗೆ ಸೊಪ್ಪು, ಹಾಗೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕರ್ಬೇವಿನ ಸೊಪ್ಪು, ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು ಹಾಗೆ ಈರುಳ್ಳಿನೂ ಸಹ ಸೇರಿಸ್ಕೊತಾ ಇದ್ದೀನಿ. ಇಷ್ಟೇ ಸಾಕಾಗುತ್ತೆ ಇದಕ್ಕೆ. ಏನಂದರೆ ಇದಕ್ಕೆ ಸಬ್ಬಸಿಗೆ ಸೊಪ್ಪು ಇರಬೇಕು. ಸಬ್ಬಸಿಗೆ ಸೊಪ್ಪಿದ್ರೇ ಈ ಮಸಾಲ ವಡೆ ರುಚಿ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀರೆಲ್ಲೂ ಹಾಕೊಳ್ಳೋಕ್ಕೇನು ಹೋಗಬೇಡಿ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಕಡಲೆಬೇಳೆನ ನೆನೆಸ್ತಾರೆ ನೋಡಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಅಕ್ಕಿನೂ ಸಹ ನೆನೆಸ್ಬಿಟ್ಟು ರುಬ್ಬೋದಕ್ಕೆ ಹಾಕ್ತಾರೆ. ಆ ಥರ ಮಾಡೋದ್ರಿಂದ ಗರಿ ಗರಿಯಾಗಿ ಬರುತ್ತೆ ಅಂತ ಹೇಳ್ತಾರೆ. ನಾನೇನಿಲ್ಲಿ ಅಕ್ಕಿ ಏನು ಸೇರಿಸಿಲ್ಲ. ಇನ್ನು ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಇನ್ನು ಮಿಕ್ಸ್ ಮಾಡ್ಕೊಳ್ಳೋಂತಹ ಟೈಮಲ್ಲೇ ಎಣ್ಣೆನೂ ಸಹ ಬಿಸಿ ಇಟ್ಟಿದ್ದೆ. ಎಣ್ಣೆನೂ ಸಹ ಚೆನ್ನಾಗಿ ಬಿಸಿಯಾಗಿದೆ. ಇನ್ನೊಂದು ಸ್ವಲ್ಪ ಕೈಗೆ ನೀರನ್ನು ಅಪ್ಲೈ ಮಾಡಿಕೊಂಡು ಈ ಥರ ನಿಮಗೆ ವಡೆ ಯಾವ ಸೈಜಿಗೆ ಬೇಕು ನೋಡಿ ಆ ಸೈಜಿಗೆ ಹಿಟ್ಟನ್ನು ತೊಗೊಂಡು ಈ ಥರ ಅಂಗೈಯಲ್ಲಿ ಇಟ್ಬಿಟ್ಟು ತಟ್ಕೋಬೇಕಾಗತ್ತೆ. ನಿಮಗೆ ತೆಳುವಾಗಿ ಬೇಕಾದರೆ ತೆಳುವಾಗಿ ತಟ್ಕೊಳ್ಳಿ, ಸ್ವಲ್ಪ ದಪ್ಪದಾಗಿದ್ದರೆ ದಪ್ಪದಾಗಿಯೂ ಸಹ ನೀವು ತಟ್ಕೋಬೋದು. ಇನ್ನು ತಟ್ಕೊಂಡಿರುವಂತಹ ವಡೆ ಏನಿತ್ತಲ್ವ ಅದನ್ನು ಎಣ್ಣೆಲಿ ಬಿಟ್ಕೊತಾ ಇದ್ದೀನಿ. ನಾನಿಲ್ಲಿ ಇವಾಗ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಎಷ್ಟು ಬೇಕು ನೋಡಿ ಅಷ್ಟು ಮಾತ್ರ ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದು ನಾಲ್ಕು ಅಥವಾ ಐದು ಮಾಡ್ಕೊತೀನಿ ಅಷ್ಟೇ. ಇನ್ನು ಇಲ್ಲಿ ಒಂದು ಬ್ಯಾಚಲ್ಲಿಗೆ ನಾ ಎರಡು ಮಾತ್ರ ನಾನು ಹಾಕ್ಕೊತಿದ್ದೀನಿ. ಯಾಕಂದರೆ ಚಿಕ್ಕ ಬಾಣಲೆ ತೊಗೊಳೋದ್ರಿಂದ ಅದಕ್ಕೆ ಎಷ್ಟು ಹಿಡಿಯುತ್ತೆ ನೋಡಿ ಅಷ್ಟು ಮಾತ್ರ ಸೇರಿಸ್ಕೋಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಸರಿಗೆ ಎರಡು ವಡೆನ ನೀಟಾಗಿ ಡೀಪ್ ಫ್ರೈ ಮಾಡ್ಕೊತಿದ್ದೀನಿ. ಹಾಗೆ ಎಣ್ಣೆಲಿ ಹಾಕಿದಾಗ ನಾವು ಫ್ಲೇಮ್ನ ಲೋ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಆವಾಗ ಒಳಗಡೆನೂ ಸಹ ನೀಟಾಗಿ ಬೆಂದ್ಕೊಳ್ಳುತ್ತೆ. ಅದಾದ ನಂತರ ಫ್ಲೇಮ್ನ ಹೈ ಮಾಡಿಕೊಂಡು ನೀಟಾಗಿ ಎರಡು ಸೈಡನ್ನು ಸಹ ಕ್ರಿಸ್ಪಿ ಆಗೋ ಥರ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಕಲರು ಸಹ ಚೇಂಜ್ ಆಗೋದಕ್ಕೆ ಶುರು ಆಗುತ್ತೆ. ಅಷ್ಟಾದರೆ ಸಾಕಾಗುತ್ತೆ. ಇವಾಗ ನೋಡ್ತಾ ಇರ್ಬೋದು ನೀವು ಇಲ್ಲಿ ಕಲರು ಸಹ ಚೇಂಜ್ ಆಗಿದೆ, ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಹಾಗೆ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ಅಲ್ವಾ. ತಿನ್ನೋದಕ್ಕೂ ಸಹ ಕ್ರಿಸ್ಪಿಯಾಗಿ ರುಚಿಯಾಗಿ ತುಂಬಾ ಚೆನ್ನಾಗಿತ್ತು ವಡೆ. ಇನ್ನು ಇದೇ ಥರ ಇನ್ನೊಂದು ಬ್ಯಾಚು ಸಹ ನಾನು ಡೀಪ್ ಫ್ರೈ ಮಾಡಿಕೊಂಡು ತೊಗೊಂಬರ್ತಾಯಿದ್ದೀನಿ. ಇನ್ನು ನಮ್ಮನೇಲಿ ಇವತ್ತು ಏನೇನು ಅಡುಗೆ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಮಸಾಲ ಕಡಲೆಬೇಳೆ ವಡೆ, ಹಾಗೆ ಅದ್ರ ಜೊತೆಗೆ ಕೋಸಂಬರಿ. ಇದಕ್ಕೆ ಉಪ್ಪನ್ನ ಸೇರಿಸ್ಬೇಕು, ಉಪ್ಪನ್ನ ಸೇರಿಸಿಲ್ಲ, ಯಾಕಂದರೆ ಉಪ್ಪು ಇವಾಗಲೇ ಸೇರಿಸ್ಬಿಟ್ರೆ ನೀರು ಬಿಟ್ಕೊಂಡ್ಬಿಡುತ್ತೆ ಅಂತ. ಹಾಗೆ ಅದ್ರ ಜೊತೆಗೆ ಕ್ಯಾಪ್ಸಿಕಮ್ ಚಿತ್ರಾನ್ನ, ಹಾಗೆ ವೀಳ್ಯದೆಲೆ ರಸಮ್ಮು ಸಖತ್ ಟೇಸ್ಟಿಯಾಗಿತ್ತು. ವೀಳ್ಯದೆಲೆ ರಸಮ್ ಮಾತ್ರ ಸ್ಮೆಲ್ ಮಾತ್ರ ಸಖತ್ತಾಗಿ ಬರ್ತಾಯಿತ್ತು ಒಗ್ಗರಣೆ ಹಾಕಿದಾಗ. ಇನ್ನು ಹಾಗೆ ಅದ್ರ ಜೊತೆಗೆ ಬಿಳಿ ರೈಸು. ಹಾಗೆ ಇವತ್ತು ಪಾಯಸ ಮಾಡಿದ್ದೀನಿ. ಏನು ಸಖತ್ತಾಗಿತ್ತು ಗೊತ್ತಾ ಪಾಯಸ. ಇವತ್ತು ಪಾಯಸಕ್ಕೆ ಸಕ್ಕರೆನ ಸೇರಿಸಿಲ್ಲ ನಾನು, ಸಕ್ಕರೆ ಬದಲಾಗಿ ಬೆಲ್ಲನ ಸೇರಿಸ್ಬಿಟ್ಟು ಪಾಯಸನ ಮಾಡಿದ್ದೀನಿ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆಯೋ, ರುಚಿನೂ ಸಹ ತುಂಬಾ ಚೆನ್ನಾಗಿತ್ತು. ನಮ್ಮನೇಲಿ ನಾರ್ಮಲಾಗಿ ಪಾಯಸ ಮಾಡಿದಾಗ ಅಷ್ಟಾಗಿ ಇಷ್ಟಪಡಲ್ಲ ಅಂತೇಳ್ಬಿಟ್ಟು ನಾನು ಇವತ್ತು ಕಡಿಮೆ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನೋಡಿದ್ರೆ ಇವತ್ತು ನನಗೆ ಇರಲಿಲ್ಲ ಪಾಯಸ, ಅಷ್ಟು ರುಚಿಯಾಗ್ಬಿಟ್ಟಿತ್ತು. ಒಂದೊಂದು ಸಾರಿ ಹೀಗೆ ಅಲ್ವಾ, ಕಡಿಮೆ ಮಾಡಿದಾಗ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇನ್ನು ಇಷ್ಟೆಲ್ಲ ಅಡುಗೆ ಮಾಡೋ ಅಷ್ಟರಲ್ಲಿ ಟೈಮು ಎಂಟು ಗಂಟೆ ಆಗೋಗಿತ್ತು. ಇನ್ನು ಹಾಗೆ ಮಕ್ಕಳಿಗೂ ಸಹ ಬ್ರೇಕ್ಫಾಸ್ಟ್ನ ಹಾಕಿಕೊಟ್ಟು, ಹಾಗೆ ಅವರಿಗೆ ಲಂಚ್ ಬಾಕ್ಸ್ಗೂ ಸಹ ಇವತ್ತು ಚಿತ್ರಾನ್ನ ಹಾಗೆ ವಡೆ ಸ್ವಲ್ಪ ಪಾಯಸನೂ ಸಹ ಹಾಕಿ ಕಳಿಸಿದ್ದೆ. ಇನ್ನು ಹಾಗೆ ಇಲ್ಲಿ ಮಕ್ಕಳಿಗೂ ಸಹ ರೆಡಿ ಮಾಡಿ ಕಳಿಸ್ತಾ ಇದ್ದೀನಿ. ಇನ್ನು ಇವತ್ತು ಶುಕ್ರವಾರ ಅಲ್ವಾ, ಮಕ್ಕಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಹಾಗೆ ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತ ಹೇಳಿ ನಾನೇ ಇವತ್ತು ಬಿಡೋದಕ್ಕೆ ಹೋಗ್ತಾ ಇದ್ದೀನಿ.
ಇವರನ್ನ ಸ್ಕೂಲಿಗೆ ಬಿಟ್ಟು ಅಲ್ಲೇ ಹತ್ರದಲ್ಲೇ ಇದೆ ದೇವಸ್ಥಾನ. ಹಾಗಾಗಿ ಇವತ್ತು ಕಡೆ ಶುಕ್ರವಾರ ಅಲ್ವಾ, ಆಷಾಡ ಶುಕ್ರವಾರ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಬಿಟ್ಟು ಬಂದು ಹಾಗೆ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಮತ್ತೆ ಇಲ್ಲಿ ಅಡುಗೆ ಮನೆಯನ್ನು ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಏಕೆಂದರೆ ಬೆಳಗ್ಗೆ ಎಲ್ಲ ಅಡುಗೆ ಮಾಡಿರ್ತೀನಲ್ವ, ಪೂರ್ತಿಯಾಗಿ ಮೆಸ್ಸಿ ಮೆಸ್ಸಿ ಆಗಿರುತ್ತೆ. ಹಾಗಾಗಿ ಬೇಗ ಬೇಗನೆ ಕೆಲಸನ ಮುಗಿಸ್ಕೊಂಬಿಡೋಣ ಅಂತೇಳಿ ಫಸ್ಟಿಗೆ ಪಾತ್ರೆಗಳೆಲ್ಲ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಹಾಗೆ ನನ್ನ ಹಸ್ಬೆಂಡ್ಗೂ ಸಹ ಕೆಲಸಕ್ಕೆ ಟೈಮ್ ಆಯಿತು ಅಂತ ಇಲ್ಲಿ ಫಸ್ಟ್ ಅವರಿಗೂ ಇಲ್ಲಿ ಬಾಕ್ಸ್ಗೆ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ಗೆ ಇವತ್ತು ಹೇಳಿಲ್ಲ ನಾನು ಏನೆಲ್ಲ ಅಡುಗೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ನನಗೇನೆಂದರೆ ನಾನು ಅಡುಗೆ ಮಾಡಿರ್ತೀನಲ್ವ, ಅವರಿಗೆ ಬಾಕ್ಸ್ನ ಕಟ್ತೀನಿ. ಕಟ್ಟಿದಾಗ ಅವರು ಬಾಕ್ಸ್ನ ಅಲ್ಲಿ ಮಧ್ಯಾಹ್ನ ಟೈಮಲ್ಲಿ ಊಟ ಮಾಡುವಾಗ ತೆಗಿತಾರೆ ನೋಡಿ. ಆ ತೆಗೆದ ಮೇಲೆ ಇಷ್ಟೆಲ್ಲ ಅಡುಗೆ ಮಾಡಿದಾಳ ಅಂತ ಅವ್ರಿಗೆ ಖುಷಿ ಆಗಬೇಕು, ತಿನ್ನೋದಕ್ಕೂ ಸಹ ಖುಷಿ ಆಗಬೇಕು. ಹಾಗೆ ತಿಂದಮೇಲೆ ಅದರದ್ದು ರುಚಿ ಯಾವ ಥರ ಇತ್ತು ಅಂತ ಹೇಳೋದಕ್ಕೆ ನನಗೆ ಫೋನ್ ಮಾಡ್ತಾರೆ ನೋಡಿ. ಅದನ್ನು ಕಾಯ್ತಾ ಇರ್ತೀನಿ ನಾನು. ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ಆಗುತ್ತಾ ಇರೋಂಗೆ ನಾನು ಕಾಯ್ತಾ ಇರ್ತೀನಿ, ಇವಾಗ ನನ್ನ ಹಸ್ಬೆಂಡ್ ಫೋನ್ ಬರುತ್ತೆ ಫೋನ್ ಬರುತ್ತೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಅವ್ರು ಎಕ್ಸ್ಪೆಕ್ಟ್ ಮಾಡಿರಲ್ಲ ಈ ಥರ ಎಲ್ಲ ಅಡುಗೆ ಮಾಡಿ ಕಟ್ಟಿರ್ತೀನಿ ಅಂತ ಹೇಳ್ಬಿಟ್ಟು. ಅವ್ರು ಏನು ಅಂದ್ಕೊಂಡಿರ್ತಾರೆ, ಇವ್ರು ನಾರ್ಮಲಾಗಿ ಚಪಾತಿ ಅಥವಾ ಪಲ್ಯ ಏನಾದರೂ ಮಾಡಿರ್ತಾರೆ, ಇಲ್ಲ ರೊಟ್ಟಿ ಏನಾದರೂ ಮಾಡಿರ್ತಾರೆ ಅಂತ ಅಂದ್ಕೊಂಡಿರ್ತಾರೆ. ಈ ಥರ ಏನಾದರೂ ವಾರದಲ್ಲಿ ಒಂದ್ಸರಿ ಅಥವಾ ಹದಿನೈದು ದಿನದಲ್ಲಿ ಒಂದ್ಸರಿ ಅವ್ರಿಗೆ ಇಷ್ಟ ಆಗೋ ಥರ ಅಥವಾ ಬೇರೆ ಏನಾದರೂ ಸ್ಪೆಷಲಾಗಿರುವಂತಹ ಅಡುಗೆಗಳನ್ನ ಮಾಡಿ ಕಳಿಸ್ತಾ ಇರುವಾಗ ಅವರು ಅದನ್ನು ತಿಂದು ರುಚಿ ತುಂಬ ಚೆನ್ನಾಗಿತ್ತು ಅಂತ ಫೋನ್ ಮಾಡ್ತಾರೆ ನೋಡಿ. ಅವರು ಫೋನ್ ಮಾಡಿದ್ದನ್ನ ಕೇಳಿದಾಗ ನನಗೆ ತೃಪ್ತಿ ಆಗುತ್ತೆ. ನೀವು ಅಷ್ಟೇ, ನಿಮ್ಮ ಮನೇಲಿ ಅಮ್ಮ ಆಯಿತು, ಅಕ್ಕ ಆಯಿತು, ನಿಮ್ಮ ಹೆಂಡತಿ ಆಯಿತು, ಯಾರೇ ಅಡುಗೆ ಮಾಡಲಿ, ಒಂದು ಸರಿ ಮಧ್ಯಾಹ್ನ ನೀವು ಅದನ್ನ ತಿಂದ್ಬಿಟ್ಟು ಅಡುಗೆ ಚೆನ್ನಾಗಿತ್ತು ಇವತ್ತು ಅಂತ ಹೇಳಿ ತುಂಬಾ ಖುಷಿ ಆಗುತ್ತೆ ಅವ್ರಿಗೂ ಸಹ, ನಿಮಗೂ ಸಹ ತುಂಬಾ ಖುಷಿ ಆಗುತ್ತೆ. ಯಾಕಂದರೆ ಅವರು ಕಷ್ಟಪಟ್ಟು ಅಡುಗೆ ಮಾಡಿರ್ತಾರೆ, ಟೇಸ್ಟು ಸಹ ನೋಡಿರೋದಿಲ್ಲ, ಹಾಗೆಯೇ ಅಡುಗೆ ಮಾಡಿ ನಿಮಗೆ ಕಟ್ಟಿರ್ತಾರೆ. ಅವ್ರು ಊಟ ಮಾಡೋ ಅಷ್ಟರಲ್ಲಿ ಊಟದ್ದು ಮಿತಿನೇ ಮೀರೋಗ್ಬಿಟ್ಟಿರುತ್ತೆ. ಅಯ್ಯೋ ಉಪ್ಪು ಇರಲಿ ಖಾರ ಇರಲಿ ಹಾಗೆಯೇ ತಿನ್ಕೊಂಡ್ಬಿಟ್ಟಿರ್ತಾರೆ. ಒಂದ್ಸರಿ ನೀವು ಚೆನ್ನಾಗಿದೆ ಅಂತ ಹೇಳಿದಾಗ ಅವರಿಗೂ ಸಹ ತುಂಬಾ ಖುಷಿ ಆಗುತ್ತೆ. ಅಯ್ಯೋ ನಾನು ಹೇಗೆ ಮಾಡಿದ್ರು ಅಡುಗೆ ಚೆನ್ನಾಗಿದೆ ಇಲ್ಲ ಅಂತ ಹೇಳಿದರು ಅನ್ನೋದೊಂದು ತೃಪ್ತಿ ಇರುತ್ತೆ ಅವರಿಗೂ. ಇನ್ನು ಇಲ್ಲಿ ನನ್ನ ಹಸ್ಬೆಂಡ್ಗೆ ಬಾಕ್ಸ್ನ ಸಹ ಕಟ್ಟಿದ್ದಾಯಿತು. ಹಾಗೆ ಇನ್ನು ನಾನು ಸಹ ಇಲ್ಲಿ ಮಧ್ಯಾಹ್ನ ಊಟಕ್ಕೆ ಸರ್ವ್ ಮಾಡ್ಕೊಂಡಿದ್ದೀನಿ. ನನ್ನ ಮಧ್ಯಾಹ್ನದ ಊಟ ಇವತ್ತು ಈ ಥರ ಇತ್ತು, ಸಖತ್ ಟೇಸ್ಟಿಯಾಗಿತ್ತು. ಹಾಗೆ ನಾನು ಇವತ್ತು ಟೇಸ್ಟ್ ಮಾಡಿದ್ದು ಫಸ್ಟಿಗೆ ಮಸಾಲ ವಡೆ, ಸೂಪರ್ ಟೇಸ್ಟಿಯಾಗಿತ್ತು ಮಸಾಲ ವಡೆ. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮದೊಂದು ಸಬ್ಸ್ಕ್ರೈಬ್ ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. Thank you.